ಸ್ನೇಹಿತರೆ, ಇವತ್ತು ಸುದೀಪ್ ಅಣ್ಣನ ಬರ್ತಡೇ. ಅವರ ಬರ್ತಡೇ ಇರೋಕ್ಕೋಸ್ಕರ ಇವತ್ತು ನಿಮಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದುವೇ ದರ್ಶನ್ ಮತ್ತು ಸುದೀಪ್ ಸರ್ ಇದ್ದಂತಹ ಕೆಲವೊಂದಿಷ್ಟು ಸುಂದರ ಕ್ಷಣಗಳು ಮತ್ತು ಅವರ ನಡುವೆ ಆದಂತಹ ಕೆಲವೊಂದಿಷ್ಟು ಮನಸ್ತಾಪಗಳಿಂದ ಅವರೇನ್ ದೂರ ಆಗ್ತಾರಲ್ಲ ಅಲ್ಲಿಯವರೆಗೂ ಸಹಿತ, ಮತ್ತು ಪ್ರೆಸೆಂಟ್ ಇವಾಗ ಸುದೀಪ್ ಅವರು ದರ್ಶನ್ ಸರ್ ಬಗ್ಗೆ ಏನ್ ಮಾತನಾಡುತ್ತಿದ್ದಾರೆ ಮತ್ತು ನಮ್ಮ ಡಿ ಬಾಸ್ ಕಿಚ್ಚ ಸುದೀಪ್ ಅವರ ಬಗ್ಗೆ ಏನ್ ಮಾತನಾಡ್ತಾರೆ ಅಲ್ಲಿಯವರೆಗೂ ಸಹಿತ ಇಲ್ಲಿ ಅವರಿಬ್ಬರ ನಡುವೆ ನಡೆದಿರುವಂತಹ ಸುಂದರ ಕ್ಷಣಗಳನ್ನ ಒಂದುಗೂಡಿಸಿ ಹಾಕಿದ್ದೇನೆ. ಹಾಕುವುದಷ್ಟೇ ಅಲ್ಲ, ಅವ್ರು ಏನ್ ಹೇಳ್ತಾರೆ ಮತ್ತು ಅದನ್ನ ಯಾಕೆ ಹೇಳ್ತಾರೆ ಎಂಬುದರ ಬಗ್ಗೆ ಸಣ್ಣದೊಂದಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ವಿಡಿಯೋನ ಎಲ್ಲೂ ಸಹಿತ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನೀವು ಸಹಿತ ಸುದೀಪ್ ಅಣ್ಣಂಗೆ ವಿಶ್ ಹಾರೈಸಬೇಕಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಇವಾಗಿನ ಈ ವಿಡಿಯೋ ಏನ್ ನೋಡ್ತಿದಾರಲ್ಲ, ಈ ವಿಡಿಯೋನ ಕಿಚ್ಚ ಸುದೀಪ್ ಅವರು ಮತ್ತು ದರ್ಶನ್ ಅವರು ಅಂಬರೀಶ್ ಮತ್ತು ವಿಷ್ಣುವರ್ಧನ್ ಅವರ ದಿಗ್ಗಜರು ಮೂವಿಯಲ್ಲಿ ಏನ್ ಕುಚಿಕು ಕುಚಿಕು ಅನ್ನೋ ಸಾಂಗ್ ಇದೆಯಲ್ಲ, ಆ ಸಾಂಗಿಗೆ ನೃತ್ಯ ಮಾಡ್ತಾರೆ. ಸ್ನೇಹಿತರೆ, ಎಂತ ಅದ್ಭುತವಾದಂತಹ ಸನ್ನಿವೇಶ ಅಂದ್ರೆ ಇದು ಎಲ್ಲಾ ದರ್ಶನ್ ಸರ್ ಅಭಿಮಾನಿಗಳಿಗೆ ಮತ್ತು ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಈ ವಿಡಿಯೋ ತುಂಬಾ ಇಷ್ಟವಾಗುತ್ತೆ. ಏಕೆಂದ್ರೆ ಇಬ್ರು ಒಂದೇ ಸ್ಟೇಜ್ ನಲ್ಲಿ ಇಬ್ರು ದೊಡ್ಡ ದೊಡ್ಡ ನಟರು, ಅದು ಇಬ್ಬರು ದಿಗ್ಗಜರ ಹಾಡಿಗೆ ಹಾಡನ್ನ ಹಾಡುತ್ತಾ ಕುಣಿಯುತ್ತಾ ಜನಗಳನ್ನ ಅವಾಗ ರಂಜಿಸುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಮತ್ತೆ ಈ ವಿಡಿಯೋದಲ್ಲಿ ನಿಮ್ಗೆ ಯಾವ ಸನ್ನಿವೇಶ ಇಷ್ಟ ಆಯಿತು, ಇಲ್ಲಿ ಸುದೀಪ್ ಅವರು ಮತ್ತು ದರ್ಶನ್ ಅವರ ಈ ನಡುವಿನ ಡ್ಯಾನ್ಸ್ ಯಾವ ರೀತಿ ಆಗಿದೆ ಮತ್ತು ಅವಾಗಿನ ಸ್ನೇಹದ ಈ ಹಾಡು ಇವರಿಬ್ಬರನ್ನ ಅಷ್ಟು ದೊಡ್ಡ ಸ್ನೇಹಿತರನ್ನಾಗಿ ಮಾಡಿದ್ದ ಹಾಡು, ಇಬ್ಬರು ಒಂದೇ ಸ್ಟೇಜ್ ನಲ್ಲಿ ಕುಣಿಯುತ್ತಾ ರಂಜಿಸುತ್ತಾ ಎಲ್ಲರನ್ನ ಸಂತೋಷಗೊಳಿಸಿದ ಅಂದಿನ ಸನ್ನಿವೇಶಗಳನ್ನ ನಿಮ್ಗೆ ನೋಡಿದ್ರೆ ಏನನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಅರ್ಧಂಬರ್ಧ ಹೇಳ್ಬಾರ್ದು. ಅದು ಏನಾರ ಆಮೇಲೆ ಮೂಡತ್ತಿ ಮಾಡ ಕ್ಲೀನಾಗಿ ಮಾಡ. ಮುಂದಕ್ಕೆ ಹೆಂಗ್ ಹಾಳಾಗ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ.
ನೀವು ಕಲಾವಿದರೆಲ್ಲ ಸೇರ್ಕೊಂಡು ಹಾಳಾಗಿರೋದು ಓಕೆ, ಒಬ್ಬ ಹಾಳಾಗಿರೋ ಕ್ರಿಕೆಟರ್ ಇನ್ನೂ ಹಾಳು ಮಾಡ್ತಾ ಇದೀರಾ ಅಂತ ಕೇಳ್ಕೊಳ್ತೀನಿ.
ಸ್ನೇಹಿತರೆ, ಈ ವಿಡಿಯೋ ಏನ್ ನೋಡ್ತಿದ್ದೀರಲ್ಲ, ಈ ವಿಡಿಯೋದಲ್ಲಿ ಸುದೀಪ್ ಅವರು ಮತ್ತು ದರ್ಶನ್ ಅವರು ಮತ್ತು ಕೆಲವೊಂದಿಷ್ಟು ನಟರು ಮತ್ತು ಅವರ ಸ್ನೇಹಿತರುಗಳು ಸೇರಿ ಒಂದು ಪಾರ್ಟಿ ಮಾಡ್ತಿರ್ತಾರೆ. ಆ ಪಾರ್ಟಿಯಲ್ಲಿ ಹಾಡು, ಕುಣಿತ ಮತ್ತು ಮಾತುಕತೆ ಎಲ್ಲ ಇರುತ್ತೆ. ಆ ಮಾತುಕತೆಯಲ್ಲಿ ಕೆಲವೊಂದಿಷ್ಟು ಸಂದರ್ಭಗಳನ್ನ ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಒಬ್ಬರಿಗೊಬ್ರು ಕಿಂಡಲ್ಗಳನ್ನ ಮಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಿರ್ತಾರೆ. ನಿಮ್ಗೆ ಹಾಕಿರುವಂತಹ ವಿಡಿಯೋ ಆ ವಿಡಿಯೋವಾಗಿದೆ. ಸ್ನೇಹಿತರೆ, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಜಾಸ್ತಿ ನಿಮ್ಗೆ ಯಾವುದೇ ವಿಡಿಯೋಗಳನ್ನ ತೋರ್ಸೋಕ್ ಹೋಗಲ್ಲ, ಏಕೆಂದ್ರೆ ಸಾಕಷ್ಟು ವಿಡಿಯೋಗಳಿದ್ದಾವೆ, ಅವುಗಳನ್ನೆಲ್ಲ ಈ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಎಲ್ಲಾ ವಿಡಿಯೋಗಳ ಸಣ್ಣ ಸಣ್ಣ ಕ್ಲಿಪ್ಗಳನ್ನು ಹಾಕಿದ್ದೇನೆ. ಸ್ನೇಹಿತರೆ, ಕಿಚ್ಚ ಸುದೀಪ್ ಅವರು ಮತ್ತು ದರ್ಶನ್ ಅವರ ನಡುವೆ ಕೆಲವು ಮನಸ್ತಾಪಗಳು ಆದ ನಂತರ ಯಾವುದೇ ಸ್ಟೇಜ್ನಲ್ಲಿ ಕಾಣಿಸಿಕೊಂಡಿರೋದಿಲ್ಲ. ಅವರು ಯಾವುದಾದರೂ ಒಂದು ಸ್ಟೇಜ್ನಲ್ಲಿ ಇತ್ತೀಚೆಗೆ ಕಾಣಿಸಿಕೊಂಡಿದ್ದಾರೆ ಅಂದ್ರೆ ಮತ್ತು ಅವರ ಮನಸ್ತಾಪದಿಂದ ಇಲ್ಲಿಯವರೆಗೂ ಯಾವುದಾದರೂ ಒಂದೇ ಸ್ಟೇಜ್ನಲ್ಲಿ ಇಬ್ಬರು ಕಾಣಿಸಿಕೊಂಡಿದ್ದಾರೆ ಅಂದ್ರೆ ಅದುವೇ ಸುಮಲತಾ ಅಂಬರೀಶ್ ಅವರ ಹುಟ್ಟು ಹಬ್ಬದ ದಿನದಂದು ಕೆಲವೊಂದಿಷ್ಟು ಸ್ಟಾರ್ ನಟರುಗಳನ್ನ ಕರೆಸಿರ್ತಾರೆ. ಅದರಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಮತ್ತು ದರ್ಶನ್ ಅವರು ಸಹಿತ ಬರ್ತಾರೆ. ಬಂದು ಇಲ್ಲಿ ಸುಮಲತಾ ಅಮ್ಮ ಅವರಿಗೆ ವಿಶ್ ಮಾಡ್ತಾರೆ. ಸ್ನೇಹಿತರೆ, ಅವತ್ತೇ ಇವರು ಇಬ್ರು ಒಂದೇ ಸ್ಟೇಜ್ ನಲ್ಲಿ ಕಾಣಿಸಿಕೊಂಡಿದ್ದು.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಯಶ್ ಮತ್ತು ದರ್ಶನ್ ಅವರು, ರವಿಚಂದ್ರನ್ ಅವರು ಎಲ್ಲರೂ ಒಂದು ಪ್ರೋಗ್ರಾಮ್ಗೆ ಹೋಗಿರ್ತಾರೆ. ಈ ಪ್ರೋಗ್ರಾಮ್ ನಲ್ಲಿ ನಮ್ಮ ದರ್ಶನ್ ಸರ್ ಮತ್ತು ಯಶ್ ಅವರು ಒಟ್ಟಿಗೆ ಇರುವಂತಹ ಸನ್ನಿವೇಶಗಳನ್ನ ನಾವು ನೋಡಬಹುದು. ಅವರಿಬ್ಬರ ನಡುವೆ ಎಷ್ಟು ಅನ್ಯೋನ್ಯತವಾಗಿದೆ ಅನ್ನೋದನ್ನ ಇಲ್ಲಿ ನಾವು ನೋಡಬಹುದಾಗುತ್ತೆ. ಸ್ನೇಹಿತರೆ, ಇದರಂತೆ ಇವಾಗ ನಾವೇನಾದ್ರೂ ಇವ್ರನ್ನ ನೋಡಕ್ ಹೋದ್ರೆ ಸ್ನೇಹಿತರೆ, ಇವರು ಒಂದೊಂದು ಕೆಲಸದಲ್ಲಿ ಒಬ್ಬೊಬ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಅವಾಗಿನ ಸನ್ನಿವೇಶಗಳನ್ನ ಇವತ್ತು ನಾವು ನೋಡ್ತೀನಿ ಅಂತಂದ್ರೆ ಅದು ವಿಡಿಯೋಗಳಲ್ಲಿ ಮಾತ್ರ. ಅದಾದ ನಂತರ ಇವಾಗ ಏನ್ ನೋಡ್ತಿದಾರಲ್ಲ, ಈ ವಿಡಿಯೋದಲ್ಲಿ ಕಿಚ್ಚ ಸುದೀಪ್ ಅವರು ಮತ್ತು ನಮ್ಮ ದರ್ಶನ್ ಅವರು ಒಂದು ಪ್ರೋಗ್ರಾಮ್ ನಲ್ಲಿ ಭಾಗಿಯಾಗ್ತಾರೆ. ಅದರಲ್ಲಿ ಶಿವಣ್ಣ ಇರ್ತಾನೆ, ನಮ್ಮ ಸುದೀಪ್ ಅವರು ಮತ್ತು ನಮ್ಮ ದರ್ಶನ್ ಅವರು. ಇವರಿಬ್ಬರ ಸ್ನೇಹ ಮತ್ಯಾವುದೇ ಸಿನಿಮಾ ನಟರಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ನೀವು ಏನ್ ನೋಡ್ತಿದಾರಲ್ಲ ಇವಾಗ, ಅವಾಗ ನಮ್ಮ ಕಿಚ್ಚ ಸುದೀಪ್ ಅವರು ಮತ್ತು ದರ್ಶನ್ ಅವರು ನಮ್ಮ ಕರ್ನಾಟಕದ ಕೆ ಪಿ ಎಲ್ ಅಲ್ಲಿ ಇರ್ತಾರೆ. ಸ್ನೇಹಿತರೆ, ಇಲ್ಲಿ ನೀವು ನೋಡಬಹುದು, ಇಲ್ಲಿ ಯಾವುದೋ ವಿಷಯಕ್ಕೆ ಜಗಳ ಆಗುತ್ತೆ. ಆ ಜಗಳದಲ್ಲಿ ಇಲ್ಲಿ ನಮ್ಮ ದರ್ಶನ್ ಸರ್ ಎಷ್ಟು ಅಗ್ರೆಸಿವ್ ಆಗಿರ್ತಾರೆ ಎಂಬುದನ್ನ ನೀವು ಇಲ್ಲಿ ನೋಡಬಹುದು. ಇಲ್ಲಿ ಒಬ್ಬರಿಗೊಬ್ಬರು ಸಂಭಾಳಿಸಿಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ.
ಸುದೀಪ್ ಹಾಗೆ ದರ್ಶನ್ ಅವರ ಕಾಂಬಿನೇಷನ್ ಮೂವಿ ನಾವ್ ಯಾವಾಗ ನೋಡಬಹುದು? ಬಟ್ ಈ ಚಿತ್ರ ಸ್ವಮೇಕ್ ಆಗಿರ್ಲೇಬೇಕು ಅಂತ ಪ್ರಶ್ನೆನ ಕಳಿಸಿ.
ಇಲ್ಲ, ನಾನು ಒಂದು ಕೆಲಸ ಮಾಡೋದು ದೊಡ್ಡದೇನಲ್ಲ, ಮಾಡ್ಬೋದು, ಇವಾಗ್ಲೂ ಮಾಡ್ಬೋದು. ಬಟ್ ನಮ್ಮಿಬ್ಬರನ್ನ ಹ್ಯಾಂಡಲ್ ಮಾಡೋಂಥ ಡೈರೆಕ್ಟರ್ ಯಾರೂ ಇನ್ನೂ ಇಲ್ಲ.
ಅಲ್ವಾ?
ಅಂದರೆ ನಿನ್ನ ಪಾತ್ರ ಇದು, ನಿನ್ನ ಪಾತ್ರ ಇದು. ಈಗ ಪುಟ್ಟಣ್ಣ ಕಣಗಾಲವ್ರು ಮೊದಲು ಹೇಳೋರಂತ, ಆ್ಯಕ್ಚುಲಿ ಕಥೆನೇ ಯಾರು ಕೇಳ್ತಾರೆ, because he was so ಎಬಿಲಿ, ಅವ್ರ ಹತ್ರ ಸ್ಟ್ರೆಂತ್ ಇತ್ತು. ಅಂದರೆ ನಾನು ಹಾಕೊಟ್ರೆ ನಿಂಗೆ ಈ ಪಾತ್ರ ಕೊಡ್ತೀನಿ ಮಾಡು ಅಂತ.
ಹ್ಮ್ ಹ್ಮ್
ನಮ್ಮಲ್ಲಿ ಈಗ ಸದ್ಯಕ್ಕೆ ಆ ಥರದ್ದು ಯಾರು ನಾನು ನೋಡಲಿಲ್ಲ ಇವತ್ತು ಯಾರು.
ಅಲ್ವಾ? ಡೈನಮಿಕ್ ದರ್ಶನ್ ಕಿಚ್ಚ ಇಬ್ರು ಹ್ಯಾಂಡಲ್ ಮಾಡಕ್ಕಾಗತ್ತಾ ಸೆಟ್ಸ್ ಅಲ್ಲಿ?
ಸೊ ನಮ್ಮಿಬ್ಬರು ಹ್ಯಾಂಡಲ್ ಮಾಡಿ ಒಂದು ಕತೆ ಮಾಡೋಕ್ಕೆ.
ಸ್ನೇಹಿತರೆ, ಇಲ್ಲಿ ದರ್ಶನ್ ಅವರು ಹೇಳುವಂತೆ ಆವಾಗ ದರ್ಶನ್ ಅವರಿಗೆ ಮತ್ತು ಸುದೀಪ್ ಅವರಿಗೆ ಯಾವುದಾದ್ರೂ ಒಂದು ಮೂವಿ ಇಬ್ಬರೂ ಸಹಿತ ಒಂದೇ ಥಿಯೇಟರ್ನಲ್ಲಿ ಒಂದೇ ಫ್ರೇಮ್ನಲ್ಲಿ ಕಾಣಿಸಿಕೊಂಡಿದ್ರೆ ಯಾವ ರೀತಿಯಾಗಿರ್ತಿತ್ತು ಮತ್ತು ಇಲ್ಲಿ ದರ್ಶನ್ ಅವರು ಮತ್ತು ಸುದೀಪ್ ಅವರು ಒಂದೇ ಫ್ರೇಮ್ನಲ್ಲಿ ಕಾಣಿಸ್ಕೋಬೇಕು ಅಂತ ಎಷ್ಟು ಅಭಿಮಾನಿಗಳು ಕಾಯ್ತಿದ್ರು. ಆ ರೀತಿಯಾಗಿದ್ದಂತಹ ಇಬ್ಬರ ಸ್ನೇಹ ಈ ರೀತಿಯಾಗಿ ಇವತ್ತು ಆಗಿದೆ. ನೀವು ದರ್ಶನ್ ಅವರು ಮತ್ತು ಸುದೀಪ್ ಅವರನ್ನ ಯಾರ್ಯಾರು ಒಂದೇ ಫ್ರೇಮ್ನಲ್ಲಿ ನೋಡೋಕೆ ಕಾಯ್ತಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಎಲ್ಲಿದ್ಯಪ್ಪ ಎಲ್ಲಿದ್ಯಪ್ಪ ಈಗ ತಾನೇ ಎದ್ದೇಳ್ತಾನೆ, ಯಾಪ ಬಾಪ ಬೇಗ ಕಾಯ್ತಾ ಇದೀವಿ, ಬಂದೆ ಬಂದೆ ಅಂತ ಹೇಳಿ ಹಂಗೆ ಅದನ್ನು ಹೇಳಿದೆ, ಬ್ರಷ್ ಮಾಡ್ಬೇಡ, ಮುಖ ತೊಳಿಬೇಡ, ಹಂಗೆ ಬಾಯಲ್ಲಿ ನೀನು ಅಂತ ಹೇಳಿ.
ಏನಿಲ್ಲ,
ಬರ್ಡೇ ಆಗಿದ್ ಮಾರ್ನೆಗೆನೆ ಪಾಪ ಒಳ್ಳೆ ನಿದ್ದೆ ಮಾಡ್ತಿದ್ದ. ಫೋನ್ ಮಾಡ್ಬಿಟ್ಟು ಎಲ್ಲಿದ್ಯಪ್ಪ ಎಲ್ಲಿದ್ಯಪ್ಪ ಈಗ ತಾನೇ ಎದ್ದೇಳ್ತಾನೆ, ಯಾಪ ಬಾಪ.
ಸ್ನೇಹಿತರೆ, ಇಷ್ಟೊಂದು ಅನ್ಯೋನ್ಯವಾಗಿದ್ದಂತಹ ಇವರಿಬ್ಬರ ಸ್ನೇಹ ಯಾವ ರೀತಿ ಹಾಳಾಯ್ತು, ಅದಕ್ಕೆ ಏನು ಕಾರಣ ಅನ್ನೋದನ್ನ ನಿಮ್ಗೆ ಸಿಂಪಲ್ ಆಗಿ ತಿಳಿಸ್ತೀನಿ. ಸ್ನೇಹಿತರೆ, ಸುದೀಪ್ ಅವರನ್ನ ಒಂದು ಖಾಸಗಿ ಚಾನೆಲ್ ಇಂಟರ್ವ್ಯೂ ಮಾಡಬೇಕಾದ ಸಂದರ್ಭದಲ್ಲಿ ಆ ಟೈಮ್ನಲ್ಲಿ ಸುದೀಪ್ ಅವರು ಮತ್ತು ದರ್ಶನ್ ಅವರು ತುಂಬಾ ಆತ್ಮೀಯರಾಗಿರ್ತಾರೆ. ಅವರಿಬ್ಬರ ಸ್ನೇಹ ಇಡೀ ಕರ್ನಾಟಕದಾದ್ಯಂತ ಫೇಮಸ್ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಖಾಸಗಿ ಚಾನೆಲ್ ನವರು ದರ್ಶನ್ ಅವರು ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ ಮತ್ತು ಅವರು ಯಾವ ರೀತಿಯಾಗಿ ಪರಿಚಯ ಆದ್ರು ಅಂತ ಕೇಳ್ತಾರೆ. ಅದಕ್ಕೆ ಸುದೀಪ್ ನಗು ನಗುತ್ತಾ ಉತ್ತರ ಕೊಡುತ್ತಾ ಎಲ್ಲವನ್ನ ಹೇಳ್ತಾ ಬರ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ವಿಷಯವನ್ನ ಹೇಳ್ತಾರೆ. ಅದುವೇ, ಇಲ್ಲಿ ದರ್ಶನ್ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಕ್ಲಾಪ್ ಬೋರ್ಡ್ ಅನ್ನ ಇಟ್ಕೊಂಡು ನಿಂತಿರ್ತಾನೆ. ಅವಾಗ ನಾನು ಮೊದಲ ಬಾರಿಗೆ ದರ್ಶನ್ ಅನ್ನ ನೋಡಿದೆ ಅಂತ ಹೇಳ್ತಾರೆ. ಅದಾದ ನಂತರ ಇಲ್ಲಿ ಕಿಚ್ಚ ಸುದೀಪ್ ಅವರು ಮುಂದುವರಿಸುತ್ತಾರೆ. ಮೊದಲಿಗೆ ಮೆಜೆಸ್ಟಿಕ್ ಮೂವಿಯನ್ನ ನನ್ನ ಹತ್ರ ತಂದಿದ್ರು. ಆ ಸಂದರ್ಭದಲ್ಲಿ ನಾನು ತುಂಬಾ ಬ್ಯುಸಿ ಆಗಿದ್ದೆ, ಸಾಕಷ್ಟು ಮೂವಿ ಶೂಟಿಂಗ್ ನಲ್ಲಿದ್ದೆ. ಅವಾಗ ನಾನೇ ಹೇಳಿದ್ದೆ, ತೂಗುದೀಪ ಶ್ರೀನಿವಾಸ್ ಅವರ ಮಗ ಇದ್ದಾನೆ ದರ್ಶನ್ ಅಂತ ತುಂಬಾ ಒಳ್ಳೆಯ ನಟ, ತುಂಬಾ ಹೈಟ್ ಆಗಿದ್ದಾನೆ, ನೋಡೋಕೆ ಸಹಿತ ಒಳ್ಳೆಯ ಪರ್ಸನಾಲಿಟಿ ಇದೆ, ಅವನ್ನ ಒಂದ್ಸಾರ್ತಿ ಈ ಸಿನಿಮಾದಲ್ಲಿ ಹಾಕೊಂಡ್ ನೋಡಿ ಅಂತ ಹೇಳಿದೆ ಅಂತ ಹೇಳ್ತಾರೆ. ಮೆಜೆಸ್ಟಿಕ್ ಮೂವಿ ನನಗೆ ಬಂದದ್ದನ್ನ ನಾನು ನಿರಾಕರಿಸದೆ ಅದನ್ನ ದರ್ಶನ್ ಮಾಡಿದ್ರು. ಇವತ್ತು ದರ್ಶನ್ ಅವರು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದು ನನಗೆ ತುಂಬಾ ಖುಷಿ ಇದೆ ಎಂದು ಇಲ್ಲಿ ಕಿಚ್ಚ ಸುದೀಪ್ ಅವರು ಇಂಟರ್ವ್ಯೂ ನಲ್ಲಿ ಹೇಳ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಆ ಟೈಮ್ ನಲ್ಲಿ ಸಾಕಷ್ಟು ವೈರಲ್ ಆಗುತ್ತೆ. ಎಲ್ಲೆಡೆ ಸಹಿತ ಈ ವಿಡಿಯೋದ ಬಗ್ಗೆ ಮಾತುಗಳು ಹರಿದಾಡ್ತಿರ್ತಾವೆ. ಇದನ್ನ ನೋಡುತ್ತಿದ್ದಂತಹ ದರ್ಶನ್ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಆ ಪೋಸ್ಟ್ ಅನ್ನ ನೋಡಿದ ಎಲ್ಲಾ ಅಭಿಮಾನಿಗಳು ಸಹಿತ, ಇಡೀ ಕರ್ನಾಟಕದ ಜನತೆ ಸಹಿತ ಶಾಕ್ ಆಗ್ತಾರೆ. ಆ ಟ್ವೀಟ್ ಏನಂದ್ರೆ, ಕಿಚ್ಚ ಸುದೀಪ್ ಅವರು ಮತ್ತು ನಾನು ಇಬ್ಬರು ಸಹಿತ ಸಿನಿಮಾ ರಂಗದಲ್ಲಿ ನಟಿಸುತ್ತಿರುವಂತಹ ನಟರೇ ಹೊರತು ನಾವು ಯಾವುದೇ ಸ್ನೇಹಿತರಲ್ಲ. ಇಷ್ಟು ವರ್ಷಗಳಿಂದ ಏನಿತ್ತು ಅದನ್ನ ನಾನು ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ, ಇದರ ಬಗ್ಗೆ ಯಾವುದೇ ಊಹಾಪೋಹಗಳು ಬೇಡ ಅಂತ ಇಲ್ಲಿ ಟ್ವೀಟ್ ಮಾಡ್ತಾರೆ. ಇದನ್ನ ಕೇಳಿದ ಅದೆಷ್ಟೋ ದರ್ಶನ್ ಸರ್ ಅಭಿಮಾನಿಗಳು, ಕಿಚ್ಚ ಸುದೀಪ್ ಸರ್ ಅಭಿಮಾನಿಗಳು ಇಲ್ಲಿ ದರ್ಶನ್ ಸರ್ ಅವರ ಟ್ವಿಟರ್ ಖಾತೆಯನ್ನ ಯಾರೋ ಹ್ಯಾಕ್ ಮಾಡಿದ್ದಾರೆ ಅನ್ಕೊಂತಾರೆ. ದರ್ಶನ್ ಅವರು ಇನ್ನೊಂದು ಪೋಸ್ಟ್ ಹಾಕುವ ಮೂಲಕ ಈ ಪೋಸ್ಟ್ ಅನ್ನ ಮಾಡಿದ್ದು ನಾನೇ ಅನ್ನೋದನ್ನ ಸಾಬೀತ್ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ನನ್ನ ಟ್ವಿಟರ್ ಖಾತೆ ಯಾಕಾಗಿಲ್ಲ ಎಂಬುದನ್ನ ಇಲ್ಲಿ ತಿಳಿಸ್ತಾರೆ. ಸ್ನೇಹಿತರೆ, ಇದಾದ ನಂತರ ಯಾವುದೇ ಇಂಟರ್ವ್ಯೂಗಳಲ್ಲಿ ದರ್ಶನ್ ಅವರು ಇದರ ಬಗ್ಗೆ ಮಾತನಾಡಿರೋದಿಲ್ಲ. ಆದ್ರೆ ಸಾಕಷ್ಟು ಚಾನೆಲ್ಗಳು ಇದನ್ನ ಒತ್ತಾಯಿಸಿದ್ರಿಂದ ಈ ಪೋಸ್ಟ್ ನ ಬಗ್ಗೆ ಹೇಳಿ, ಇದರ ಬಗ್ಗೆ ಹೇಳಿ ಅಂತ ಒತ್ತಾಯಿಸಿದ್ರಿಂದ ಇಲ್ಲ ಕಿಚ್ಚ ಸುದೀಪ್ ಅವರ ಬಗ್ಗೆ ದರ್ಶನ್ ಅವರು ಹೇಳ್ತಾರೆ, ನಾನು ಯಾವುದೇ ಕ್ಲಾಪ್ ಅನ್ನ ಹಿಡ್ಕೊಂಡು ನಿಂತಿಲ್ಲ ಮತ್ತು ನಾನು ಕ್ಲಾಪ್ ಬಾಯ್ ಆಗಿದ್ದಿಲ್ಲ. ನಾನು ಸಿನಿಮಾ ಕ್ಷೇತ್ರದಲ್ಲಿ ಬರುವ ಮೊದಲು ಲೈಟ್ ಬಾಯ್ ಆಗಿ ಕೆಲಸ ಮಾಡ್ತಿದ್ದೆ. ಮೆಜೆಸ್ಟಿಕ್ ಅನ್ನೋದು ನೇರವಾಗಿ ನನ್ನ ಹತ್ರನೇ ಬಂದಿದ್ದು, ಯಾರ ಹತ್ರನೂ ಹೋಗಿಲ್ಲ. ಅವರೆಲ್ಲ ನೇರವಾಗಿ ಬಂದು ಕೇಳಿದ್ದು ನನ್ನ, ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟೆ ಅಂತ ಇಲ್ಲಿ ದರ್ಶನ್ ಅವರು ಹೇಳ್ತಾರೆ. ಅದಾದ ನಂತರ ಇಲ್ಲಿ ಕೆಲವೊಂದಿಷ್ಟು ನ್ಯೂಸ್ ಮಾಧ್ಯಮಗಳು ಮೆಜೆಸ್ಟಿಕ್ ಮೂವಿ ನಿರ್ದೇಶಕರನ್ನ ಕೇಳುತ್ತೆ. ಅವಾಗ ನಿರ್ದೇಶಕರು ಹೌದು, ನಾವು ಮೊದಲಿಗೆ ಸುದೀಪ್ ಅವರ ಬಳಿ ಹೋಗಿದ್ವಿ ಅಂತ ಹೇಳ್ತಾರೆ. ಅದಾದ ನಂತರ ಯಾವುದೇ ನ್ಯೂಸ್ ಚಾನೆಲ್ಗಳಲ್ಲಾಗಿರ್ಬಹುದು ಮತ್ತು ಇನ್ಯಾವುದೇ ನ್ಯೂಸ್ ಗಳಲ್ಲಾಗಿರಬಹುದು ಯಾವುದೇ ರೀತಿಯಾದಂತಹ ಮಾಹಿತಿಗಳನ್ನ ಇಲ್ಲಿ ಸುದೀಪ್ ಅವರು ಮತ್ತು ದರ್ಶನ್ ಅವರು ಹಂಚಿಕೊಳ್ಳೋದಿಲ್ಲ. ಸ್ನೇಹಿತರೆ, ಇವತ್ತಿನವರೆಗೂ ಸಹಿತ ಇಲ್ಲಿ ಸುದೀಪ್ ಅವರನ್ನಾಗಲಿ ದರ್ಶನ್ ಅವರಾಗಲಿ ಯಾವುದೇ ಇಂಟರ್ವ್ಯೂಗಳಿಗೆ ಹೋದಾಗ ಇಲ್ಲಿ ಸುದೀಪ್ ಅವರಿಗೂ ಅಷ್ಟೇ ಮತ್ತು ದರ್ಶನ್ ಅವರಿಗೂ ಅಷ್ಟೇ ಯಾವುದಾದ್ರೂ ಒಂದು ವಿಷಯದಲ್ಲಿ ದರ್ಶನ್ ಅವರ ಬಗ್ಗೆ ಸುದೀಪ್ ಅವರನ್ನ ಕೇಳ್ತಾರೆ, ಸುದೀಪ್ ಅವರ ಬಗ್ಗೆ ದರ್ಶನ್ ಅವರು ಕೇಳ್ತಾರೆ. ಅಷ್ಟೊಂದು ದೊಡ್ಡ ಮಟ್ಟಿಗೆ ಇವರ ಸ್ನೇಹವಿತ್ತು. ಆದ್ರೆ ವಿಪರ್ಯಾಸ, ನಮ್ಮ ಇಬ್ಬರು ದೊಡ್ಡ ನಟರು ಇವತ್ತು ಯಾವುದೋ ಕಾರಣದಿಂದ ದೂರ ಆಗಿರೋದು ಎಷ್ಟೋ ಅಭಿಮಾನಿಗಳಿಗೆ ಬೇಜಾರ್ ತರ್ತಿದೆ. ಅವರು ಆದಷ್ಟು ಬೇಗ ಬಂದಾಗ್ಲಿ, ಮತ್ತೆ ಅವರನ್ನ ನಾವು ತೆರೆಯ ಮೇಲೆ ಒಂದೇ ಮೂವಿಲಿ ನೋಡ್ಬೇಕು ಅನ್ನೋದು ಎಷ್ಟೋ ಅಭಿಮಾನಿಗಳ ಆಸೆ. ಆ ಆಸೆ ಈಡೇರ್ಲಿ, ಅವರ ಸ್ನೇಹ ಇನ್ನು ಮುಂದೆ ಚೆನ್ನಾಗಿರ್ಲಿ ಅಂತ ಅನ್ಕೊಳುತ್ತಾ ಅವರಿಬ್ಬರ ಮಧ್ಯೆ ಏನ್ ಗಲಾಟೆಗಳಿದ್ದಾವಲ್ಲ ಅವೆಲ್ಲ ಮುಗಿಲಿ, ಅವರಿಬ್ಬರನ್ನು ಒಂದೇ ಸ್ಟೇಜ್ ನಲ್ಲಿ ಮತ್ತೆ ಅದೇ ಕುಚಿ ಸ್ನೇಹಿತರನ್ನಾಗಿ ನೋಡೋಕೆ ಇಷ್ಟಪಡ್ತೀವಿ ಅಂತ ಹೇಳುತ್ತಾ, ನೀವು ಇಲ್ಲಿ ಸುದೀಪ್ ಅವರನ್ನ ದರ್ಶನ್ ಅವರನ್ನ ಒಂದೇ ಮೂವಿಲಿ ಯಾರ್ಯಾರು ನೋಡೋಕೆ ಇಷ್ಟಪಡ್ತೀರಿ ಮತ್ತು ಅವರ ಸ್ನೇಹ ಯಾವ ರೀತಿಯಾಗಿತ್ತು ಮತ್ತು ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.